ಮುಳಬಾಗಿಲಿನ ತಾಲೂಕಿನ ಜನರಲ್ಲಿ ಮನವಿ ಮಾಡುವುದೇನೆಂದರೆ, ಯಾರೇ ಭಕ್ತರು 3 ವಾರ, 5 ವಾರ, 7 ವಾರ, 9 ವಾರ ತಪ್ಪದೆ ಬಂದ್ರೆ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸಮೃದ್ಧಿ ಮಂಜುನಾಥ್ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಶುಭ ಕಾರ್ಯಗಳಿಗೆ ಮಾರ್ಗ ಕೊಟ್ಟಿದ್ದಾನೆ. ಉದ್ಯೋಗ ವಿಚಾರದಲ್ಲಿ, ಸಂತಾನ ವಿಚಾರದಲ್ಲಿ, ಮಕ್ಕಳ ಒಂದು ಸರಸ್ವತಿ ವಿದ್ಯಾಭ್ಯಾಸ. ಶ್ರೀ ಗುರುಭ್ಯೋ ನಮಃ. ಶಂಕರ ಭಗವತ್ಪಾದಾಯ ನಮಃ. ಶ್ರೀ ಶಾಂತಿಧಾಮ ಶನೈಶ್ಚರ ಸ್ವಾಮಿನಿ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತ್ವಂ ನಮಾಮಿ ಶನೈಶ್ಚರಂ. ಭಕ್ತಮಹಾಶಯರೇ, ನಾಗರಿಕರೇ, ಬಂಧುಗಳೇ, ಶ್ರೀ ಶಾಂತಿಧಾಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಮಾಮೂಲಿನಂತೆ 21ನೇ ವರ್ಷದ ಪುಷ್ಪ ಪಲ್ಲಕ್ಕಿ ಉತ್ಸವವನ್ನು ಈ ದೇವಾಲಯದಲ್ಲಿ ಭಕ್ತರ ಕೋರಿಕೆ ಮೇಲೆ, ಭಕ್ತರ ಸಹಾಯ ಸಹಕಾರದ ಮೇಲೆ ಪ್ರತಿ ವರ್ಷ ಕೂಡ ನಾವು ಮಾಮೂಲಿನಂತೆ ಈ ಜಾಗದಲ್ಲಿ ಶ್ರೀ ಶಾಂತಿಧಾಮ ಕ್ಷೇತ್ರ ಖಾದ್ರಿಪುರ ಸರ್ಕಲ್ ತಾಯ್ಲೂರು ರಸ್ತೆಯಲ್ಲಿ ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ಕೆ, ಈ ಒಂದು ಮಹತ್ ಕಾರ್ಯಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅವರ ಸ್ನೇಹಿತರು, ಸಹಪಾಠಿಗಳು ಕೂಡ ಈ ಒಂದು ಮಹತ್ ಕಾರ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಅದರಿಂದ ಮುಳಬಾಗಿಲಿನ ತಾಲೂಕಿನ ಜನರಲ್ಲಿ ಮನವಿ ಮಾಡುವುದೇನೆಂದರೆ, ಈ ಶನೈಶ್ಚರ ಭಗವಾನ್ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚಾಗಿ ಆಂಜನೇಯ ಸ್ವಾಮಿ, ಶನಿದೇವರು, ವೆಂಕಟರಮಣ ಸ್ವಾಮಿ ಇವರೆಲ್ಲ ಶ್ರಾವಣ ಮಾಸದಲ್ಲಿ ತುಂಬಾ ಸೇವೆಗಳನ್ನು ಭಕ್ತರ ಮುಖೇನ ಪಡ್ಕೊಳ್ತಾರೆ. ಈ ಕ್ಷೇತ್ರ ತುಂಬಾ ಭಕ್ತರ ಒಂದು ಸಹಾಯ ಸಹಕಾರದೊಂದಿಗೆ ದಿನೇ ದಿನೇ ಅಭಿವೃದ್ಧಿಯಾಗಿರುತ್ತದೆ. ಈ ಕ್ಷೇತ್ರಕ್ಕೆ ಯಾರೇ ಭಕ್ತರು 3 ವಾರ, 5 ವಾರ, 7 ವಾರ, 9 ವಾರ ತಪ್ಪದೆ ಬಂದ್ರೆ ಭಗವಂತನಾದ ಶ್ರೀ ಶನಿ ಭಗವಾನ್ ಅವರ ಕೋರಿಕೆಗಳೆಲ್ಲ ನೆರವೇರಿಸಿಕೊಡ್ತಾ ಇದ್ದಾರೆ. ಕನ್ಯಾಸ್ತ್ರೀಯರಿಗೆ ಶುಭ ಕಾರ್ಯಗಳಿಗೆ ಮಾರ್ಗ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಉದ್ಯೋಗ ವಿಚಾರದಲ್ಲಿ, ಸಂತಾನ ವಿಚಾರದಲ್ಲಿ, ಮಕ್ಕಳ ಒಂದು ಸರಸ್ವತಿ ವಿದ್ಯಾಭ್ಯಾಸ, ವ್ಯಾಪಾರಗಳಲ್ಲಿ ಕೂಡ ಭಗವಂತನಾದ ಶನಿದೇವನು ತುಂಬಾ ಅವರಿಗೆ ಅನುಗ್ರಹ ಕೊಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಅನಾರೋಗ್ಯ, ವ್ಯಾಧಿಗಳು, ಶತ್ರುಬಾಧೆ, ದಾಂಪತ್ಯ ಕಲಹ, ಕೋರ್ಟು ಕಚೇರಿ ವಿಚಾರಗಳಲ್ಲೂ ಕೂಡ ಯಾರೇ ಸಮಸ್ಯೆಗಳಿದ್ರೂ ಕೂಡ ಈ ಸ್ಥಾನಕ್ಕೆ 3 ವಾರ, 5 ವಾರ, 7 ವಾರ ತಪ್ಪದೆ ಹಾಜರಾಗಿ ಭಗವಂತನಾಗಿರ್ತಕ್ಕಂಥ ಶನಿದೇವರಿಗೆ ನಾವು ಪ್ರಾತಃ ಕಾಲದಲ್ಲಿ ತೈಲಾಭಿಷೇಕ ಮಾಡ್ತೇವೆ. ಜೊತೆಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, ಅನ್ನದಾನ ಸೇವೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ತಪ್ಪದೆ ಅವರ ಕೋರಿಕೆ ಸಂಕಲ್ಪ ನೆರವೇರಿಸ್ಕೊಡ್ತಾನೆ ಅಂತಕ್ಕಂಥದ್ದು ಪ್ರತೀತಿಯಲ್ಲಿ. ಸುಮಾರು ವಿಶೇಷ ಫಲ ಕೊಡ್ತಕ್ಕಂಥ ನವಗ್ರಹಗಳಲ್ಲಿ ಆರಾಧ್ಯ ದೇವ ಯಾರಪ್ಪ ಅಂತ ಹೇಳಿದ್ರೆ ಶನಿದೇವರು. ದ್ವಾದಶ ರಾಶಿಗಳಲ್ಲಿ ಮಹಾನುಭಾವನು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನರಾಶಿಗಳಲ್ಲಿ ಪ್ರತಿ ರಾಶಿಯಲ್ಲಿ 2 ವರ್ಷದ ಪ್ರಕಾರ ನಡ್ಕೊಂಡು ಬಂದು ಇವಾಗ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮೀನರಾಶಿಗೆ, ಕುಂಭರಾಶಿಗೆ ಮತ್ತೆ ಮೇಷರಾಶಿಗೆ ಸಾಡೆ ಸಾತ್ ಇರೋದ್ರಿಂದ ಸಾಡೆ ಸಾತ್ ಜೊತೆಗೆ ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ಪಂಚಮ ಶನಿಗಳು ಕೂಡ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಅಂತ ಇರ್ತಕ್ಕಂಥ ಭಕ್ತರು ಆಲಯಕ್ಕೆ ಭೇಟಿ ಕೊಟ್ಟು ಆ ಸ್ವಾಮಿಗೆ ಸೇವೆಯಲ್ಲಿ ಪಾಲ್ಗೊಂಡ್ರೆ ತಪ್ಪದೆ ಅವರ ಕೋರಿಕೆ ನೆರವೇರುತ್ತೆ. ಅದೇ ರೀತಿಯಾಗಿ ಬರ್ತಕ್ಕಂಥ ವಾರ 16/8/2025 ಶನಿವಾರ 10:30 ಗಂಟೆಗೆ ಪ್ರಾತಃ ಕಾಲದಲ್ಲಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ತೈಲಾಭಿಷೇಕ, ಭಕ್ತರ ಒಂದು ಕೋರಿಕೆಯಂತೆ ವಿಶೇಷವಾಗಿರ್ತಕ್ಕಂಥ ಒಂದು ಅಲಂಕಾರ ಸೇವೆ ಇರುತ್ತೆ. ಪುಷ್ಪ ಪಲ್ಲಕ್ಕಿ ಉತ್ಸವ ಇರುತ್ತೆ. ಆ ಪುಷ್ಪ ಪಲ್ಲಕ್ಕಿ ಇಲ್ಲಿ ಮುಂದುವರೆದು ನಮ್ಮ ಮುಳಬಾಗಿಲು ತಾಲೂಕಿನ ಬಜಾರು ಬೀದಿ ರಸ್ತೆ ಮುಖೇನ ಸೋಮೇಶ್ವರ ಪಾಳ್ಯಕ್ಕೆ ಬಂದು ಅಲ್ಲಿ ತೀರ್ಥ ಗಂಧಪ್ರಸಾದ ವಿನಿಯೋಗ ಮಾಡ್ತೀವಿ. ಆದ್ರಿಂದ ಭಕ್ತಾದಿಗಳೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಕಳಕಳಿಯಾಗಿ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಜೈ ಶನಿದೇವ.